ಎಲ್ರಿಗೂ ನಮಸ್ತೆ ಆತ್ಮೀಯರೇ, ನಾನು ನಿಮ್ಮ ಸತೀಶ್ HR. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಪ್ರೆಸಿಡಿಂಗ್ ಆಫೀಸರ್ ಅವರ ದಿನಚರಿ PRO ಡೈರಿಯ ಬಗ್ಗೆ ನಾವು ತಿಳ್ಕೊಳ್ತಾ ಹೋಗ್ತೀವಿ. ಸೊ ಈಗಾಗಲೇ ಹೇಳಿದ ರೀತಿಯಲ್ಲಿ ತಮ್ಮ ಒಂದು ನಮೂನೆ ಇರುತ್ತೆ, ಅದಕ್ಕೆ PRO ಸೀಲನ್ನು ಕಡ್ಡಾಯವಾಗಿ ಹಾಕಬೇಕಾಗಿರ್ತಕ್ಕಂಥದ್ದು. ಸೊ ಈ PRO ಡೈರಿಯನ್ನು ಪರಿಚಯವನ್ನು ಮಾಡ್ಕೊಳ್ತಾ ಹೋಗೋಣ. ಯಾರೆಲ್ಲ ಇದೇ ಮೊದಲ ಬಾರಿಗೆ ಸೃಷ್ಟಿ ಸಿಂಚನ ಯೂಟ್ಯೂಬ್ ಚಾನಲನ್ನು ವೀಕ್ಷಣೆಯನ್ನು ಮಾಡ್ತೀರಾ, ಸಬ್ಸ್ಕ್ರೈಬ್ ಆಗಿ ಇದೇ ರೀತಿ ಸಾಕಷ್ಟು ವಿಡಿಯೋಗಳನ್ನ ವೀಕ್ಷಿಸಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ, ಇದು ಒಂದು ಮಾದರಿ ಅಷ್ಟೇ, ಸ್ಯಾಂಪಲ್ ಅಷ್ಟೇ ಅಂತಕ್ಕಂಥ ಮಾಹಿತಿನ ತಮ್ಮೊಟ್ಟಿಗೆ ಹಂಚ್ಕೊಳ್ತಾ, ಅನುಬಂಧ 52 ಪ್ರೆಸಿಡಿಂಗ್ ಆಫೀಸರ್ ಅವರ ದಿನಚರಿ ಏನೆಲ್ಲ ಇರ್ತವೆ ನೋಡೋಣ. ಮೊದಲಿಗೆ ಚುನಾವಣಾ ಕ್ಷೇತ್ರದ ಹೆಸರು ಬರೀಬೇಕು, ಯಾವ ಕ್ಷೇತ್ರ ಅಂತೇಳಿ, ಮತದಾನದ ದಿನಾಂಕವನ್ನು ಬರೀಬೇಕು, ಮತಗಟ್ಟೆ ಸಂಖ್ಯೆ ಮತ್ತು ಮತಗಟ್ಟೆಯ ಹೆಸರನ್ನು ನಮೂದು ಮಾಡ್ತಾ ಹೋಗಬೇಕು. ಮತ್ತು ಈ ಮತಗಟ್ಟೆ ಸಂಖ್ಯೆ ಸರ್ಕಾರಿ ಅಥವಾ ಅರೆ ಸರ್ಕಾರಿ ಕಟ್ಟಡದಲ್ಲಿ ಇದೆಯಾ ಅಂತಕ್ಕಂಥದ್ದನ್ನು ಅಲ್ಲಿ ಬರೀಬೇಕು. ಸರ್ಕಾರಿಯಲ್ಲಿದ್ದರೆ ಸರ್ಕಾರಿ ಬರೀಬೇಕು, ಅರೆ ಸರ್ಕಾರಿ ಅಂತಿದ್ರೆ ಅರೆ ಸರ್ಕಾರಿ ಅಂತೇಳಿ ಬರೀಬೇಕು. ಇನ್ನು ಅದರಲ್ಲಿ ಮತ್ತು ಖಾಸಗಿ ಕಟ್ಟಡದಲ್ಲಿ ಇದೆಯಾ ಕೊಟ್ಟು ಕೇಳಿದ್ದಾರೆ, ತಾತ್ಕಾಲಿಕವಾಗಿ ನಿರ್ಮಿಸಲಾಗಿದೆಯಾ, ಸೊ ಈ ಮಾಹಿತಿಯನ್ನು ವಾತಾವರಣವನ್ನು ನೋಡಿಕೊಂಡು ಬರೀಬೇಕು ಅಂತಕ್ಕಂಥ. ಸ್ಥಳೀಯವಾಗಿ ನೇಮಿಸಿಕೊಂಡ ಪೋಲಿಂಗ್ ಏಜೆಂಟ್ಗಳ ಸಂಖ್ಯೆ ಯಾವುದಾದರೂ ಇದ್ದಲ್ಲಿ ಯಾವುದು ಕೂಡ ಇದ್ದರೆ ಇದೆ ಅಂತ, ಇಲ್ಲ ಅಂದರೆ ಇಲ್ಲ ಅಂತ ಬರ್ಕೋಬೇಕು. ಕ್ರಮಬದ್ಧವಾಗಿ ನೇಮಕಗೊಂಡಿದ್ದ ಮತಗಟ್ಟೆ ಅಧಿಕಾರಿಗಳು ಗೈರು ಹಾಜರಾದ ಪ್ರಯುಕ್ತ ಮತಗಟ್ಟೆ ಅಧಿಕಾರಿಗಳಿಗೆ ನೇಮಕವನ್ನೇನಾದರೂ ಮಾಡಿಕೊಳ್ಳಲಾಗಿತ್ತೆ ಮತ್ತು ಅಂಥ ನೇಮಕಾತಿಗೆ ಕಾರಣಗಳು ಇಲ್ಲ ಇದ್ದರೆ ಇದೆ ಅಂತೇಳಿ ಬರ್ಕೋಬೇಕು. ಇನ್ನು ವಿದ್ಯುನ್ಮಾನ ಮತಯಂತ್ರದ ಬಗ್ಗೆ ಮಾಹಿತಿಯನ್ನು ಕೇಳಲಾಗಿದೆ. ಬಳಸಲಾದ ಕಂಟ್ರೋಲ್ ಯೂನಿಟ್ಗಳ ಸಂಖ್ಯೆ 1, ಬಳಸಿದ ಕಂಟ್ರೋಲ್ ಯೂನಿಟ್ನ ಕ್ರಮ ಸಂಖ್ಯೆಯನ್ನು ನಮೂದು ಮಾಡ್ತಾ ಹೋಗಬೇಕಾಗುತ್ತೆ. ಬಳಸಲಾದ ಬ್ಯಾಲೆಟ್ ಯೂನಿಟ್ ಸಂಖ್ಯೆಯನ್ನು ನಮೂದು ಮಾಡಬೇಕು ಮತ್ತು ಅದರ ಸಂಖ್ಯೆಯನ್ನು ಬರೀಬೇಕು. ಪೇಪರ್ ಸೀಲ್ಗಳ ಸಂಖ್ಯೆಯನ್ನು ಬರಿತಾ ಹೋಗಬೇಕು ಮತ್ತು ಬಳಸಿರ್ತಕ್ಕಂಥ ಪೇಪರ್ ಸೀಲನ್ನು ನಮೂದು ಮಾಡ್ತಾ ಹೋಗಬೇಕು. ಸ್ಪೆಷಲ್ ಟ್ಯಾಗನ್ನು ಎಷ್ಟು ಕೊಡಲಾಗಿದೆ ಮತ್ತು ಅವುಗಳ ಕ್ರಮ ಸಂಖ್ಯೆ ಏನು ಮತ್ತು ಎಷ್ಟನ್ನು ಬಳಸಿದಿರ ಮತ್ತು ಯಾವ ಸಂಖ್ಯೆಯ ಸ್ಪೆಷಲ್ ಟ್ಯಾಗನ್ನು ಬಳಸಿರ ಅಂತಕ್ಕಂಥದ್ದು ಮತ್ತು ಹಿಂದಿರುಗಿಸಿದ ಸ್ಪೆಷಲ್ ಟ್ಯಾಗಸನ್ನು ನಂಬರನ್ನು ನಮೂದು ಮಾಡ್ತಾ ಹೋಗಬೇಕಾಗುತ್ತೆ. ಮತ್ತು VVPAT ವ್ಯವಸ್ಥೆಯಲ್ಲಿ ಬಳಸಿರುವ ಮತಗಟ್ಟೆಯ ಕ್ಕೆ ಅನ್ವಯ ಆಗ್ತಕ್ಕಂಥದ್ದು ಬಳಸಿದ VVPAT ಮತ್ತು VVPATನ ಕ್ರಮ ಸಂಖ್ಯೆಯನ್ನು ನಮೂದು ಮಾಡ್ತಾ ಹೋಗಬೇಕಾಗುತ್ತೆ. ಮತ್ತು ಮತಗಟ್ಟೆಯಲ್ಲಿ ಏಜೆಂಟ್ಗಳು ನೇಮಕ ಮಾಡಿದ ಅಭ್ಯರ್ಥಿಗಳ ಸಂಖ್ಯೆ, ಎಷ್ಟು ಜನ ನೇಮಕಾತಿ ಮಾಡಿದ್ರು ಮತ್ತು ಮತದಾನ ಆರಂಭವಾದಾಗ ಹಾಜರಿದ್ದ ಪೋಲಿಂಗ್ ಏಜೆಂಟ್ಗಳ ಸಂಖ್ಯೆ, ತಡವಾಗಿ ಬಂದ ಪೋಲಿಂಗ್ ಏಜೆಂಟ್ಗಳ ಸಂಖ್ಯೆ ಮತ್ತು ಮತದಾನ ಮುಕ್ತಾಯವಾಗುವ ಸಂದರ್ಭದಲ್ಲಿ ಹಾಜರಿದ್ದ ಪೋಲಿಂಗ್ ಏಜೆಂಟ್ಗಳ ಸಂಖ್ಯೆಯನ್ನು ನಮೂದು ಮಾಡಬೇಕಾಗ್ತಂದರೆ ಅಣುಕು ಮತದಾನದ ಸಂದರ್ಭದಲ್ಲಿ ಬಂದಂಥವರು ಮತ್ತು ತಡವಾಗಿ ಅಣುಕು ಮತದಾನ ಮುಕ್ತಾಯವಾದ ನಂತರ ಬಂದಂಥವರು ಮತ್ತು ಫೈನಲಿ ಎಷ್ಟು ಜನ ಇದ್ದರು ಅಂತಕ್ಕಂಥದ್ದು ನಮೂದು ಮಾಡ್ತಾ ಹೋಗಬೇಕಾಗುತ್ತೆ. ಮತಗಟ್ಟೆಗೆ ಹಂಚಿಕೆ ಮಾಡಲಾದ ಒಟ್ಟು ಮತದಾರರ ಸಂಖ್ಯೆಯನ್ನು ನಮೂದು ಮಾಡ್ತಾ ಹೋಗಬೇಕಾಗುತ್ತೆ ಇಲ್ಲಿ. ನಂತರ ಮತದಾರ ಪಟ್ಟಿಯ ಅಧಿಕೃತ ಪ್ರತಿಗೆ ಅನುಸಾರವಾಗಿ ಮತ ಚಲಾಯಿಸಲು ಅವಕಾಶ ನೀಡಿದ ಮತದಾರರ ಸಂಖ್ಯೆಯನ್ನು ನಮೂದು ಮಾಡಬೇಕಾಗುತ್ತೆ. ಎಷ್ಟು ಜನ ಬಂದಿದ್ದರು, ಎಷ್ಟು ಜನಕ್ಕೆ ಅವಕಾಶವನ್ನು ಕೊಟ್ಟಿದ್ದೀರಾ ಅಂತಕ್ಕಂಥದ್ದು. ಮತದಾರರ ರಿಜಿಸ್ಟರ್ನಲ್ಲಿ ನಮೂದಾಗಿರುವಂತೆ ಚಲಾಯಿಸಿದ ಒಟ್ಟು ಮತದಾರರ ಸಂಖ್ಯೆಯನ್ನು ನಮೂದು ಮಾಡ್ತಾ ಹೋಗಬೇಕಾಗುತ್ತೆ. ಮತಯಂತ್ರದ ಪ್ರಕಾರ ದಾಖಲಾಗಿರುವ ಮತಗಳ ಸಂಖ್ಯೆಯನ್ನು ನಮೂದು ಮಾಡ್ತಾ ಹೋಗಬೇಕಾಗುತ್ತೆ. ನಂತರ ಮತ ಚಲಾಯಿಸಲು ನಿರ್ಧರಿಸಿದ ಮತದಾರರ ಸಂಖ್ಯೆ ಯಾರಾದರೂ ಕೂಡ ಇದ್ದಲ್ಲಿ ಮತ ಚಲಾಯಿಸದಿರಲು ಅಂದರೆ ಎಂಟ್ರಿಯನ್ನು ಮಾಡ್ಕೊಂಬಿಟ್ಟಿರ್ತಾರೆ, ಅವಕಾಶವನ್ನು ಮಾಡಿಕೊಟ್ಟಿರ್ತಾರೆ 813 ಜನಕ್ಕೆ. ಅಲ್ಲಿ ಯಾರೋ ಒಂದು 3 ಜನ ನಾವು ಮತವನ್ನು ಚಲಾಯಿಸೋದು ಮಾಡಲ್ಲ ಅಂತ ಹೇಳಿದಾಗ ರಿಜಿಸ್ಟ್ರಲ್ಲಿ 813 ಜನ ಎಂಟ್ರಿ ಆಗಿರುತ್ತೆ. ಆದರೆ ಒಟ್ಟಾಗಿ ನಮೂದು ಹಾಕಿದ್ರೆ 810, ಅದರಲ್ಲಿ -3 ಮಾಡಬೇಕಾಗುತ್ತೆ, ಕಳಿಬೇಕಾಗುತ್ತೆ ಅವ್ರು ನಿರಾಕರಿಸಿದರೆ. ಆವಾಗ ನಿಮಗೆ ಟ್ಯಾಲಿ ಆಗುತ್ತೆ ಅಂತಕ್ಕಂಥದ್ದು. ನಂತರ ಒಟ್ಟಾರೆಯಾಗಿ 810ರಲ್ಲಿ ಮತದಾನ ಅವಕಾಶ ಮಾಡಿಕೊಟ್ಟಂಥ ಸಂದರ್ಭದಲ್ಲಿ ಎಷ್ಟು ಜನ ಗಂಡಸರು ಮತ್ತು ಎಷ್ಟು ಜನ ಹೆಂಗಸರು, ತೃತೀಯ ಲಿಂಗಿಗಳು ಎಷ್ಟು ಅಂತಕ್ಕಂಥ ನಮೂದು ಮಾಡ್ತಾ ಹೋಗಬೇಕಾಗುತ್ತೆ. ಆಕ್ಷೇಪಿತ ಮತಗಳೇನಾದರೂ ಕೂಡ ಇದ್ದರೆ ನಮೂದು ಮಾಡ್ತಾ ಹೋಗಬೇಕು. EDC ಏನಾರು ಇದ್ದರೆ ನಮೂದು ಮಾಡ್ತಾ ಹೋಗಬೇಕು. ಮತ ಚಲಾಯಿಸಿದ ಸಾಗರೋತ್ತರ ಮತದ ಸಂಖ್ಯೆ ಇದ್ದರೆ ನಮೂದು ಮಾಡ್ತಾ ಹೋಗಬೇಕು. ಸಂಗಡಿಗರ ಸಹಾಯದಿಂದ ಮತ ಚಲಾಯಿಸಿದ ಸಂಖ್ಯೆ ಏನಾದ್ರು ಇದ್ದರೆ ಫಾರಮನ್ನು ಫಿಲಪ್ ಮಾಡಿ ಅವ್ರ ಸಂಖ್ಯೆಯನ್ನು ಬರೀಬೇಕು. ಬದಲಿ ಓಟಿನ ಮೂಲಕ ಮತದಾರರ ಮತದಾನದ ಬಗ್ಗೆ ಇದ್ದರೆ ಮಾಹಿತಿಯನ್ನು ತಾವು ನಮೂದು ಮಾಡ್ತಾ ಹೋಗಬೇಕಾಗುತ್ತೆ. ನಂತರ ಮುಂದುವರೆದು ನಾವು ನೋಡೋದಾದರೆ ಟೆಂಡರ್ ಮತಗಳ ಸಂಖ್ಯೆಯನ್ನು ನಮೂದು ಮಾಡ್ತಾ ಹೋಗಬೇಕಾಗುತ್ತೆ. ವಯಸ್ಸಿಗೆ ಅನುಗುಣ ವಯಸ್ಸಿಗೆ ಸಂಬಂಧಪಟ್ಟಂಥ ಘೋಷಣೆಗಳನ್ನು ನೀಡುವಂಥ ಮತದಾರರ ಸಂಖ್ಯೆಯನ್ನು ನಮೂದು ಮಾಡ್ತಾ ಹೋಗಬೇಕಾಗುತ್ತೆ. ಮತದಾನದ ಮುಂದಕ್ಕೆ ಹಾಕುವ ಅಗತ್ಯ ಐತೆ ಇದ್ದರೆ ಇದೆ ಅಂತ ಬರೀಬೇಕು, ಇಲ್ಲ ಅಂದ್ರೆ ಇಲ್ಲ ಅಂತ ಬರೀಬೇಕು. ಪ್ರತಿ 2 ಗಂಟೆಗಳಿಗೊಮ್ಮೆ ಚಲಾಯಿಸಿದ ಮತಗಳ ಸಂಖ್ಯೆಯನ್ನು ನಮೂದು ಮಾಡ್ತಾ ಹೋಗಬೇಕಾಗುತ್ತೆ. 7ರಿಂದ 9, 9ರಿಂದ 11, 11ರಿಂದ 1 ಗಂಟೆ, 1 ಗಂಟೆಯಿಂದ 3 ಗಂಟೆ, 3 ಗಂಟೆಯಿಂದ 6 ಗಂಟೆಯೊಳಗೆ ಎಷ್ಟು ಮತಗಳು ಚಲಾಯಿಸಿದ ಒಟ್ಟನ್ನು ಕೂಡಿದಾಗ 810 ಬರಬೇಕು ಅಂತಕ್ಕಂಥದ್ದು. ನಂತರ ಸರದಿಯಲ್ಲಿ ನಿಂತು ಲಾಸ್ಟಿಗೆ 6 ಗಂಟೆ ಆದಮೇಲೆ ಏನಾದರೂ ಕೂಡ ಸ್ಲಿಪ್ಸನ್ನು ಕೊಟ್ಟು ಮತದ ಸಂಖ್ಯೆ ಆಯಿತು ಅಂತ ಹೇಳಿದರೆ ಅದನ್ನು ನಮೂದು ಮಾಡ್ತಾ ಹೋಗಬೇಕಾಗುತ್ತೆ. ಕೊನೆಯ ಮತದಾರ ಆತ ಆಕೆ ಅಂತ ಮತಗಳನ್ನು ಚಲಾಯಿಸಲು ನಂತರ ಅಂತಿಮವಾಗಿ ಯಾವ ಸಮಯಕ್ಕೆ ಮತವನ್ನು ಮುಕ್ತಾಯಗೊಳಿಸಲಾಯಿತು, 6 ಗಂಟೆಗೆ ಎಷ್ಟು ಗಂಟೆ ಮುಕ್ತಾಯ ಆಗುತ್ತೆ ಆ ಮುಕ್ತಾಯವನ್ನು ಬರೀಬೇಕು. ಚುನಾವಣಾ ಅಪರಾಧಗಳೇನಾದ್ರು ಕೂಡ ಇದ್ದರೆ ಇದೆ ಅಂತೇಳಿ ಬರಿತಾ ಹೋಗಬೇಕು, ಇಲ್ಲ ಅಂದರೆ ಇಲ್ಲ ಅಂತೇಳಿ ಬರಿತಾ ಹೋಗಬೇಕು. ಇದು ಸ್ಯಾಂಪಲ್ ಮಾತ್ರ. ನಂತರ ಮತದಾನಕ್ಕೆ ಏನಾದರೂ ಕೂಡ ಇತ್ತು, ಉಳಿದಂಥ ಅಂಶಗಳೆಲ್ಲವೂ ಕೂಡ ಸರಳವಾಗಿದೆ. ನಾವು ಪ್ರಶ್ನೆಯನ್ನು ಓದ್ಕೋಬೇಕು, ಅಲ್ಲಿ ಏನು ಮಾಹಿತಿಯನ್ನು ನೀಡಬೇಕಾಗತ್ತೆ ಆ ಮಾಹಿತಿಯನ್ನು ನೀಡ್ತಾ ಹೋದರೆ ಆಯಿತು ಅಂತಕ್ಕ. ಮತಗಟ್ಟೆ ಉಪಯೋಗಿಸಿದ ಮತಯಂತ್ರಗಳು ಇತ್ತು ಇಲ್ಲ, ಈ ಪ್ರಶ್ನೆಗಳನ್ನ ಓದ್ಕೊಂಡು ತಾವು ನಮೂದು ಮಾಡ್ತಾ ದಿನಾಂಕ ಮತ್ತು ಸ್ಥಳವನ್ನು ಹಾಕ್ತಾ ಕಡ್ಡಾಯವಾಗಿ ಸೈನನ್ನು ಮಾಡಬೇಕಾಗುತ್ತೆ ಅಂತಕ್ಕಂಥದ್ದು. ಈ ಹಾಳೆಗಳನ್ನ ಇತ್ತೀಚೆಗೆ ಬುಕ್ಲೆಟನ್ನು ನೀಡಲಾಗ್ತಾ ಇದೆ. ಈ ಬುಕ್ಲೆಟಲ್ಲಿ ಇರ್ತಕ್ಕಂಥದ್ದನ್ನು ತಾವು ತೆಗೆದುಕೊಂಡು ಸರಿಯಾಗಿ ಪಿನ್ ಟ್ಯಾಗನ್ನು ಮಾಡಿ, ಓಪನ್ ಇದ್ದರೆ ಓಪನ್ನು, ಕ್ಲೋಸ್ ಇದ್ದರೆ ಕ್ಲೋಸು, ಸೀಲ್ ಇದ್ದರೆ ಸೀಲ್ ಮಾಡಿ ಮಾಡಬೇಕಾಗುತ್ತೆ. ಗರಿಷ್ಠ 2 PRO diaries ಬೇಕಾಗುತ್ತೆ. ಇನ್ನೊಂದು ಎಕ್ಸ್ಟ್ರಾ ಇದ್ದರೂ ಕೂಡ ನಡೆಯುತ್ತೆ ಅಂತಕ್ಕಂಥ ಒಂದು ಮಾಹಿತಿಯನ್ನು ತಮ್ಮೊಟ್ಟಿಗೆ ಹಂಚ್ಕೊಳ್ತಾ, ಯಾರೆಲ್ಲ ಇದೇ ಮೊದಲ ಬಾರಿಗೆ ಸೃಷ್ಟಿ ಸಿಂಚನ ಯೂಟ್ಯೂಬ್ ಚಾನಲನ್ನು ವೀಕ್ಷಣೆಯನ್ನು ಮಾಡ್ತೀರಾ, ಸಬ್ಸ್ಕ್ರೈಬ್ ಆಗಿ ಇದೇ ರೀತಿಯ ಸಾಕಷ್ಟು ವಿಡಿಯೋಗಳನ್ನ ವೀಕ್ಷಿಸಿ. ನಮಸ್ತೆ, ಧನ್ಯವಾದಗಳು.